Prabhakar Kore ಹೈ ಫೈ ಲೈಫು, ಜನರ ಕಾಳಜಿ ನೋಡದ ಒಬ್ಬ ವಿಐಪಿ. ಪ್ರಭಾಕರ್ ಕೋರೆ ಅವರ ಶಿವಶಕ್ತಿ ಫ್ಯಾಕ್ಟರಿ ರಸ್ತೆ ತುಂಬಾ ಟ್ರಾಫಿಕ್ ಜಾಮ್. ಎಮರ್ಜೆನ್ಸಿ ಇದ್ದವರು ಕೂಡ ನಿಧಾನಗತಿಯಲ್ಲಿ ಸಾಗಬೇಕು. ಅದು ಎಷ್ಟೇ ಗಂಟೆಯಾದರೂ ಕೂಡ ನಿಧಾನವಾಗಿಯೇ ಸಾಗಬೇಕು. ನಿದ್ದೆ ಕಣ್ಣಲ್ಲಿ ರಾಯ್ಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ, ಕಣ್ಮುಚ್ಚಿ ಕುಳಿತ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿ ಸಂಪಗಾವೆ. ಇನ್ನು ಸಂಬಂಧವೇ ಇಲ್ಲದ ರೀತಿಯಲ್ಲಿ ರಾಯ್ಬಾಗ್ ಪೊಲೀಸರು. ಏನ್ ನಡೀತಿದೆ? ಯಡ್ರಾವ್ ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಬಗ್ಗೆ ಮೌನ ಯಾಕೆ? ಇಲಾಖೆಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳಲು ಹಿಂದೇಟು ಯಾಕೆ? ಮೂರು ಕಿಲೋಮೀಟರ್ ಗಟ್ಟಲೆ ರಸ್ತೆ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಚಿಕ್ಕೋಡಿ ಆರ್ ಟಿ ಒ ಏನು ಕತ್ತೆ ಕಾಯ್ತಿದಾರ? ಬಿಟ್ಟಿ ಸಂಬಳಕ್ಕೆ ಮಾತ್ರ ಹಾಜರಾಗ್ತಾರೆ. ಅಲ್ಲಿ ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿವೆ. ಅದಕ್ಕೆ ಪರ್ಯಾಯ ಮಾರ್ಗವೇನು? ಗೊತ್ತಿಲ್ಲದೆ ಬರುವ ಜನರಿಗೆ ಏನು ಹೇಳ್ತೀರಾ? ಒಬ್ಬ ಬಿಜೆಪಿ ವಿಐಪಿಗೆ ತಲೆ ತಗ್ಗಿಸಿದ ಇಲಾಖೆಗಳು. Bureau report, vartha varadi news, Raibag.
ನಡ್ದೈತ್ರಿ. ಮತ್ತು ಇದ್ರ ಸಲುವಾಗಿ ಇದು ಒಂದು ದಿವಸ ಎರಡು ದಿವಸ ಡೈಲಿ ಹಿಂಗೆ ಮಾಡಕತ್ತ ಬಳಿಕ ಮಂದಿ ಹೋಗೋದು ಹೆಂಗೆ? ಯಾನ್ ಅವ್ರು ಒಳಗೆ ಈ ತಮ್ಮದು ಪಾರ್ಕಿಂಗ್ ಇನ್ನೂವರೆಗೆ ಮಾಡಿಲ್ಲ. ಅದ್ರ ಸಲುವಾಗಿ ಅವ್ರು ಜರ ಏನ್ರ ತಮ್ಮ ತಮ್ಮ ಮಾಡ್ಕೋಬೇಕು. ಇರ್ಲಿಕ್ಕೆ ಎಲ್ಲರಿಗೆ ಬ ಟ್ರಾನ್ಸ್ಪೋರ್ಟ್ದವ್ರಿಗೆ ಎಲ್ಲರಿಗೆ ಗೊತ್ತಾಗುವಂಗೆ ಕಾಣಕೈತ್ರಿ. ಅದ್ರ ಸಲುವಾಗಿ ಇದು ಬೇಗನೆ ಮಾಡ್ಬೇಕು ಅವ್ರು ಇಷ್ಟೇ.